ಬಸನಗೌಡ ಪಾಟೀಲ್ ಅವರು ಯತ್ನಾಳ್ ಅವರಿಗೆ ಯಡಿಯೂರಪ್ಪ ಅವ್ರ ಬಗ್ಗೆ ವಿಜೇಂದ್ರ ಅವ್ರ ಬಗ್ಗೆ ಅಪಸ್ವರಾಗಿದ್ದಾರೆ ಅದನ್ನು ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಂಥವ್ರು ಕೇಂದ್ರದ ಚರ್ಚೆ ಅಲ್ಲಿ ಹೋಗಿ ಹೈಕಮಾಂಡ್ ಗಮನಕ್ಕೆ ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಮಾಡಬೇಕೇ ಹೊರತು ಆದಲ್ಲಿ ಮಾಡಿ ಪಕ್ಷದ ಇಮೇಜ್ಗೆ ಧಕ್ಕೆ ಮಾಡುವಂಥ ಕೆಲಸ ಮಾಡಬಾರ್ದು ಇವತ್ತು ಅವರು ಕಾಂಗ್ರೆಸ್ ಪಕ್ಷವನ್ನು ದೂಷಣೆ ಮಾಡಬೇಕೇ ಹೊರತು ಕಾಂಗ್ರೆಸ್ ಅವರು ಒಂಥರ ಏನಾಗಿದೆ ಅಂದರೆ ಪ್ರಚಾರದ ಹುಚ್ಚಿಡಿದು ಹಿಡಿದು ಬಿಟ್ಟಿದೆ ಆ ಮನುಷ್ಯನಿಗೆ ಪ್ರಚಾರ ಬೇಕು ಪ್ರತಿದಿನ ಡಿ ಬಸನಗೌಡ ಪಾಟೀಲ್ ಯತ್ನಾಳು ಟಿ ವಿಯಲ್ಲಿ ಬರಬೇಕು ಆ ದೃಷ್ಟಿಯಿಂದ ಅವರು ಪಕ್ಷದ ವರಿಷ್ಠರನ್ನ ಕೂಡ ಇವತ್ತು ವಿಜೇಂದ್ರ ವಿಜೇಂದ್ರ ಅವ್ರನ್ನ ಮತ್ತು ಯಡಿಯೂರಪ್ಪನ ಭಯಕ್ಕೆ ತೊಗೊಂಬಂತ ಕೆಲಸ ಮಾಡ್ತಾಯಿದ್ದಾರೆ ಯಾವಾಗಲೂ ಏನಾಗ್ತದೆ ಅಂತ ಹೇಳಿದರೆ ಒಬ್ಬ ಮನುಷ್ಯ ಸಾಮಾನ್ಯವಾಗಿ ಮಾತಾಡ್ತಾ ಹೋದ್ರೆ ಅದಕ್ಕೆ ಬೆಲೆ ಬರೋದಿಲ್ಲ ಪಕ್ಷದ ವರಿಷ್ಠರ ಬಗ್ಗೆ ಮಾತಾಡಿದಾಗ ತಕ್ಷಣ ಅದಕ್ಕೆ ಗಮನ ಕೊಡ್ತಾರೆ ಹಾಗಾಗಿ ಯಡಿಯೂರಪ್ಪನವ್ರು ಭಯ ಅಂತ ಕೆಲಸ ಮಾಡ್ತಾ ಇದ್ದಾರೆ ಯಡಿಯೂರಪ್ಪನವರು ಬೈಯೋದ್ರಿಂದ ನಿಮ್ಮ ಇಮೇಜು ವೃದ್ಧಿ ಆಗೋದಿಲ್ಲ ಇವತ್ತು ಹಾದಿ ಬೀದಿಯಲ್ಲಿ ಇವತ್ತು ಸಾಮಾನ್ಯ ಕಾರ್ಯಕರ್ತರು ಭಾಳಷ್ಟು ನೊಂದಿದ್ದಾರೆ ಭಾಳಷ್ಟು ಜನ ಬೇಜಾರಾಗಿ ಇವತ್ತು ಫೋನ್ಗಳು ಮಾಡ್ತಾಯಿದ್ದಾರೆ ಎಲ್ಲಿ ಹೋದರೂ ಕೂಡ ಆ ಎತ್ನಾಳ್ ಬಾಯಿ ಮುಚ್ಚ್ರಿ ಎತ್ನಾಳ್ ಬಾಯಿ ಮುಚ್ಚ್ರಿ ಅಂತ ಹೇಳಿ ಇದು ಕೇವಲ ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೊರತು ಅವರಿಗೆ ನಿಜವಾಗಿ ಪಕ್ಷದ ಬಗ್ಗೆ ಕಳಕಳಿ ಇಲ್ಲ ಅಂತೇಳಿ ನಮ್ಮ ಭಾವನೆ ಅದಕ್ಕೆ ಪಕ್ಷದ ಕಾರ್ಯಕರ್ತರಿಗೆ ಒಂದು ಮೆಸೇಜ್ ಹೋಗಬೇಕು ಮಾಡ್ತಾರೆ ಯಾರು ಸರ್ ಖಂಡಿತ ಅವ್ರಿಗೆ ಡ್ಯಾಮೇಜ್ ಮಾಡುವಂಥ ಉದ್ದೇಶ ಇದೆ ಅದಕ್ಕಿಂತ ಹೆಚ್ಚಾಗಿ ಪ್ರಚಾರಕ್ಕಿಡ್ಸ್ಕೋಬೇಕು ಅನ್ನೋಂಥ ಭಾವನೆಯಿಂದ ಇವತ್ತು ಅವರು ಈ ಕೆಲಸ ಇದ್ದಾರೆ ಅವರು ಈಗ ನಾವು ಮೂಡ ಗೂಡ ಬಗ್ಗೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ವಿ ಪಾದಯಾತ್ರೆಗೆ ಬರಲಿಲ್ಲ ಈಗ ವಾಕ್ ಬಗ್ಗೆ ಮಾಡ್ತಾರೆ ಸಂತೋಷ ಈಗ ನಾಲ್ಕನೇ ತಾರೀಕಿಂದ ಭಾರತೀಯ ಜನತಾ ಪಕ್ಷ ಮೂರು ತಂಡಗಳನ್ನು ಮಾಡಿ ಅವ್ರನ್ನೂ ಕೂಡ ಒಂದು ತಂಡದಲ್ಲಿ ಸದಸ್ಯರನ್ನಾಗಿ ಮಾಡಿ ಎಲ್ಲ ಕಡೆ ಟೂರ್ ಹೋಗಬೇಕು ಅಂತೇಳಿ ತೀರ್ಮಾನ ಆಗಿದೆ ಅವರು ಅದರಲ್ಲಿ ಬರ್ಬೋದು ಅದರಲ್ಲಿ ಬಂದರೆ ಅವರಿಗೆ ಜಾಸ್ತಿ ಪ್ರಚಾರ ಸಿಗೋದಿಲ್ಲ ಅಂಥೇಳಿ ನಾನು ಇಂಡಿವಿಜುವಲ್ ಮಾಡ್ತೀನಿ ಅಂತೇಳಿ ಎಲ್ಲ ಬೀದರಿಂದ ಪ್ರಾರಂಭ ಮಾಡಿದ್ದಾರೆ ಇದಕ್ಕೆ ಪಕ್ಷದ ಸಮ್ಮತಿ ಇಲ್ಲ ಎಲ್ಲೂ ಕೂಡ ಪಕ್ಷದ ಕಾರ್ಯಕರ್ತರಾಗಲಿ ಪಕ್ಷದ ವರಿಷ್ಠರಾಗಲಿ ಪಕ್ಷದ ಶಾಸಕರು ಅಧ್ಯಕ್ಷರುಗಳು ಯಾರೂ ಕೂಡ ಅಲ್ಲಿ ಹೋಗಿಲ್ಲ ಈಜ್ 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 ಏನಂದ್ರೆ ಸ್ವಯಂ ಘೋಷಿತ ನಾಯಕ ಅಂತ ಹೇಳ್ತಾರೆ ಆದರೆ ಈಸ್ ಅ ಲೀಡರ್ ವಿತೌಟ್ ಎನಿ ಫಾಲೋಯರ್ಸ್ ಬಸವಣ್ಣ ಬಸವಣ್ಣನ ಬಗ್ಗೆ ಮಾತಾಡುವಂಥ ಕೀಳಮಟ್ಟಕ್ಕೆ ಹೋಗಿದ್ದಾರೆ ಅಂತ ಹೇಳಿದರೆ ಇದು ನಾಚಿಕೆ ಜಗಜ್ಯೋತಿ ಬಸವೇಶ್ವರ ಯಾವುದೇ ಒಂದು ಸಮಾಜಕ್ಕೆ ಒಂದು ಜಾತಿಗೆ ಸೀಮಿತ ಆದಂಥವ್ರು ಅಲ್ಲ ಇಡೀ ವಿಶ್ವಕ್ಕೆ ವಿಶ್ವಗುರು ಅಂತೇಳಿ ಇವತ್ತು ಬಸವಣ್ಣವ್ರನ್ನ ನಾವು ಕರೀತ ಇದೇವೆ ಭಾರತದಲ್ಲಿ ಮೊದಲನೇ ಸಮಾನತೆಯ ಒಂದು ಸಂವಿಧಾನವನ್ನು ಕೊಟ್ಟಂಥವ್ರು ಜಗಜ್ಯೋತಿ ಬಸವೇಶ್ವರರು ಅವ್ರ ಬಗ್ಗೆಯೂ ಕೂಡ ಇವರು ಮಾತಾಡ್ತಾರೆ ಅಂತ ಹೇಳಿದರೆ ಅವರು ಎಷ್ಟು ನಾಲಿಗೆ ಹರಕತನ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಇಲ್ಲ ಮಾಡ್ತಾರೆ ಖಂಡಿತವಾಗಿ ಅದಕ್ಕೆ ಕಾಲ ಕೂಡಿ ಬರ್ತಾ ಇದೆ ಭಾಳಷ್ಟು ತಾಳ್ಮೆ ಈಗ ನೋಡಿ ಹೊರಗಿನವರಾದರೆ ಸಡನ್ನಾಗಿ ನಾವು ಪಕ್ಷದ ಮೇಲೆ ಅವ್ರನ್ನ ಉಚ್ಚಾಟನೆ ಇದು ಬರ್ತದೆ ಇವರು ಪಕ್ಷದಲ್ಲಿದ್ದಂಥವ್ರು ಕೇಂದ್ರ ಮಂತ್ರಿ ಆಗಿದ್ದಂಥವ್ರು ಇವತ್ತೆಲ್ಲ ನಾಳೆ ತಿಳ್ಕೊತಾರೆ ಅಂತ ಹೇಳಿ ಒಂದು ಬದಲಾವಣೆ ತರ ಆಗ್ಬೋದು ಅಂತ ಕಾಯ್ತಾ ಇದ್ದಾರೆ ಖಂಡಿತವಾಗಿ ಇದನ್ನು ಯಾರೂ ಸಹಿಸೋದಿಲ್ಲ ಸಾಮಾನ್ಯ ಕಾರ್ಯಕರ್ತರು ಸಹಿಸೋದಿಲ್ಲ ಪಕ್ಷದ ವರಿಷ್ಠರು ಕೂಡ ಸಹಿಸೋದಿಲ್ಲ ಪಕ್ಷದ ವರಿಷ್ಠ ಗಮನಕ್ಕೆ ಇದೆಲ್ಲ ಬರ್ತಾ ಇದೆ ಸದ್ಯದಲ್ಲಿ ಅವ್ರ ಮೇಲೆ ಕ್ರಮ ಜರುತ್ತೆ ಯಡಿಯೂರಪ್ಪನಿಗೆ ಅಷ್ಟೊಂದು ಕಬ್ಬದ ಕಡಲೆ ಆದ್ರೆ ಕಡಲೆ ಅಲ್ಲ ನೋಡಿ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಿ ಮಾತಾಡಬೇಕು ಇವತ್ತು ನಾನು ಈಗ ಬಿ ಜೆ ಪಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥವ್ ಈಗ ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋದರೆ ನಾನು ಮೂರ್ಖ ಅಂತ ಹೇಳ್ತಾರೆ ಇವತ್ತು ಅವರು ಪಕ್ಷವನ್ನು ಸಂಘಟನೆ ಮಾಡಿ ಪಕ್ಷವನ್ನು ಕಟ್ಕೊಂಡು ಒಬ್ಬರಿಂದ ಹಿಡ್ಕೊಂಡು ಇಬ್ಬರು ಶಾಸಕರಾಗಿ ಇಬ್ಬರಿದ್ದಾಗ ಒಬ್ಬರು ಬಿಟ್ಟು ಹೋದಾಗ ಒಬ್ಬರೇ ಏಕಾಂಗಿ ಶಾಸಕನಾಗಿ ವಿಧಾನಸೌಧದಲ್ಲಿ ಹೋರಾಡಿ ಇವತ್ತು ಇಡೀ ರಾಜ್ಯ ಸುತ್ತಿ ಇವತ್ತು ಪಕ್ಷವನ್ನು ತಂದು ಇಟ್ಟ ಮೇಲೆ ಅಧಿಕಾರಕ್ಕೆ ತಂದು ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ದಕ್ಷಿಣ ಭಾರತದಲ್ಲಿ ಕೂಡ ಒಂದು ಪತಾಕಿಯನ್ನು ಭಾರತೀಯ ಜನತಾ ಪಕ್ಷ ಪತಾಕೆಯನ್ನು ಹಾರಿದಂತ ಧೀಮಂತ ನಾಯಕ ಯಡಿಯೂರಪ್ಪ ಇವತ್ತು ಅವ್ರ ಬಗ್ಗೆ ಮಾತಾಡ್ತಾರೆ ಬಸವಣ್ಣ ಬಸವಣ್ಣವ್ರ ಬಗ್ಗೆ ಅಂದ್ರೆ ಇನ್ನು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಿದ ಏನು ಅಂತ ಅನ್ಸೋದಿಲ್ಲ ಯಾಕೆಂದರೆ ಆ ಮನುಷ್ಯನಿಗೆ ಎಲ್ಲೋ ತೆಲೆ ಸ್ವಲ್ಪ ಆಫ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ ಎಲ್ಲ ಏಕೆಂದರೆ ಮಾತಾಡ್ಬೇಕಾದ್ರೆ ಎಲ್ಲದಕ್ಕೂ ಒಂದು ಇತಿಮಿತಿ ಇರ್ತದೆ ಒಬ್ಬ ಜಗಜ್ಯೋತಿ ಬಸ್ ಯಾರ ಬಗ್ಗೆ ನಾವು ಮಾತಾಡ್ತೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಯಾವಾಗಲೂ ಒಬ್ಬ ಮನುಷ್ಯ ಇನ್ನೊಬ್ಬನ ಬಗ್ಗೆ ಕೆಟ್ಟ ಭಾಷೆಯನ್ನು ಬಳಸಿದರೆ ಆ ಸಂಸ್ಕೃತ ಬಳಸಿದರೆ ಆ ಮನುಷ್ಯನ ಸಂಸ್ಕೃತಿಯನ್ನು ತೋರಿಸಿದೆ ಅಂಥ ಒಂದು ಕೆಟ್ಟ ಸಂಸ್ಕೃತಿಗೆ ಇವತ್ತು ಯತ್ನಾಳವರು ಹೋಗ್ತಾ